ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗಂತ ಹೇಳಿ ಒಂದು ಭಾಳ ಮಸ್ತಾಗಿರುವಂತಹ ಗೋಧಿ ಹಿಟ್ಟಿನ ಒಂದು ಮಸ್ತಾಗಿರುವಂತಹ ಬಿಸ್ಕಿಟ್ ರೆಸಿಪಿ ಮನೆ ಒಳಗನ ಹೆಂಗೆ ಮಾಡೋದಂಥೇಳಿ ತೋರಿಸ್ಕೊಡೋರಿದ್ದೀವಿ ರೀ. ಇಷ್ಟು ಮಸ್ತ್ ಇರ್ತದಲ್ಲ ಇದು, ನಮಗೆ ಮೊದಲು ಯಾಕೆ ಗೊತ್ತಾಗಲಿಲ್ಲ ಅಂಥೇಳಿ ಅನಿಸ್ತೈತ್ರಿ ನಿಮಗೆ. ಅಷ್ಟು ಚಲೋ ತಂಗಿ ಯಾವುದೋ ಮಸ್ತ್ ಮಸ್ತ್ ದೊಡ್ಡ ದೊಡ್ಡ ಮಷಿನ್ ಇಲ್ದನ ಅತೀ ಸುಲಭವಾಗಿ ನಾವು ನಿಮ್ಗೆ ಇವತ್ತಿನ ವಿಡಿಯೋದಾಗ ಬಿಸ್ಕುಟನ್ನು ಹೆಂಗೆ ಮಾಡೋದಂತೇಳಿ ತೋರಿಸ್ತೀವಿ. ಸ್ಟಾರ್ಟ್ ಮಾಡೋರಿ ವಿಡಿಯೋ. ಅದಕ್ಕಿಂತ ಮೊದಲ ಕನ್ನಡದಾಗ ಬಿಸ್ಕುಟ್ಗೆ ಏನಂತಾರೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ ಅಲ್ಲೇ ಮ್ಯಾಲೆ ಎತ್ತಿ ಸಬ್ಸ್ಕ್ರೈಬ್ ಮಾಡಿ ಗಂಟಿನೂ ಬಾರಿಸಿಬಿಡ್ರಿ. ಹಂಗಾದ್ರೆ ಶುರು ಮಾಡೋಣ ಬರ್ರಿ. ಮೊದಲಿಗೆ ಏನು ಮಾಡೋಣ ಅಂತಂದ್ರೆ ನಾವು ಇಲ್ಲಿ ಒಂದು 2 ಕಪ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೆವು. 2 ಕಪ್ ಗೋಧಿ ಹಿಟ್ಟು ಅಷ್ಟೇ ಸಾಕ್ರಿ. ನೀವು ಕಡಿಮೆ ಮಾಡೋರಿದ್ರೆ ಕಡಿಮೆ, ಜಾಸ್ತಿ ಮಾಡೋರಿದ್ರೆ ಜಾಸ್ತಿ ಮಾಡ್ಕೋಬೋದು. ಆಮೇಲೆ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ನಾವಿಲ್ಲಿ 1/3 ಕಪ್ ಸಣ್ಣ ರವಾ, ಪೂರ್ತಿ ಸಣ್ಣ ಇರ್ತೈತೆ ನೋಡ್ರಿ, ಆ ರವಾನ ನಾವು ಹಾಕಿದೆವು. ಹಂಗೆ ನೆಕ್ಸ್ಟ್ ಅದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಒಳಗೆ ಈ ಕೊಬ್ಬರಿ ತುರಿ ಸಣ್ಣಂಗೆ ಮಾಡಿರ್ತೀವಲ್ಲ, ಆ ಕೊಬ್ಬರಿ ತುರಿಯನ್ನು ಹಾಕೋಣ. ಹಂಗೆ ನೆಕ್ಸ್ಟ್ ಅದ್ರಾಗ ಬಾದಾಮದವ್ರಲ್ಲ ಅವ್ನು ಹಿಂಗೆ ಉದ್ದುದಂಗೆ ಕಟ್ ಮಾಡಿ, ಹಂಗೆ ಗೋಡಂಬಿನೂ ಸಣ್ಣಂಗೆ ಕಟ್ ಮಾಡಿ ಅದ ಹಿಟ್ಟಿನಾಗನ ಸೇರಿಸ್ತೀವಿ. ಇದಾದ ಬಳಿಕ ಏನು ಮಾಡೋಣಪ್ಪ ಅಂತಂದ್ರೆ ನಮ್ಮದ್ರಾಗ ಬಿಳಿ ಎಳ್ಳು ಹಾಕೋಣ. ಬಿಳಿ ಎಳ್ಳು ಹಾಕೋದ್ರಿಂದ ಭಾಳ ಮಸ್ತ್ ಆಗ್ತಾವೆ ಬಿಸ್ಕೆಟ್ಗಳು. ಅದಕ್ಕೆ ಎಷ್ಟು ರೀ ಅಂತಂದ್ರೆ ಒಂದು 2ರಿಂದ 3 ಟೀ ಸ್ಪೂನ್ ಹಾಕ್ರಿ. ಹಾಕಿ ಅದನ್ನೆಲ್ಲ ಒಮ್ಮೆ ಹಂಗೆ ಡ್ರೈ ಮಿಕ್ಸ್ ಮಾಡಿ ಚಂದಂಗೆ ಕೂಡ್ಸ್ಕೊಂಡ್ಬಿಡ್ರಿ, ಗೊತ್ತಾದ್ರಲ್ಲ. ಇನ್ನು ನೆಕ್ಸ್ಟ್ ಇದಕ್ಕೆ ಏನು ಬೇಕ್ರಿ ಅಂತಂದ್ರೆ ನಾವಿಲ್ಲಿ ತುಪ್ಪ ಹಾಕ್ಬೇಕ್ರಿ, ಗೀ. ಇದನ್ನು ನಾವೊಂದು 4 ಟೇಬಲ್ ಸ್ಪೂನ್ ಹಾಕೋಣ. ನೀವು ಏನು ಮಾಡ್ಬೋದು ರೀ, ಅರ್ಧ ತುಪ್ಪ ಅರ್ಧ ಅಡುಗೆ ಎಣ್ಣೆ ಹಾಕಿದ್ರು ನಡಿತೈತಿ. ಬಟ್ ತುಪ್ಪ ಹಾಕಿದ್ರೆ ಅವು ಭಾಳ ಮಸ್ತಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಪಳ್ಳಾಗ್ತಾವಂತ ನೋಡ್ರಿ, ಅಷ್ಟು ಮಸ್ತಾಗಿ ಬರ್ತಾವೆ. ನೆಕ್ಸ್ಟ್ ಏನು ರೀ, ಅದನ್ನೆಲ್ಲನೂ ಮಿಕ್ಸ್ ಮಾಡೋಣ ನಾವು. ಆ ತುಪ್ಪದ ಜೊತೆನ ಈ ಹಿಟ್ಟು ಏನಿರ್ತೈತಿಲ್ಲ ಅದನ್ನೆಲ್ಲ ಕೂಡಿಸಿ ಒಂದು ಚಮಚೆಲೆ ಅಥವಾ ಕೈಲೇ ನಾವು ಮಿಕ್ಸ್ ಮಾಡಿ. ನೆಕ್ಸ್ಟ್ ಅದಕ್ಕೆ ಸಕ್ಕರೆಯನ್ನು ತೊಗೊಂಡಿದ್ದೀವಿ. ಸಕ್ಕರೆ ನಿಮಗೆ ಎಷ್ಟು ಬೇಕೋ ನೋಡಿ ಅಷ್ಟು ತೊಗೊಳ್ಬೇಕಾಕೈತಿ. ನಾವಿಲ್ಲಿ 1 ಕಪ್ಕಿನ ಸ್ವಲ್ಪ ಕಡಿಮೆನ ತೊಗೊಂಡಿದ್ದೀವಿ ರೀ. ಆಮೇಲೆ ಈ ಕಡೆ ಹಾಲನ್ನು ತೊಗೊಂಡಿದ್ದೇವೆ. ನೀರು ಅದು ಸೇರ್ಸಂಗಿಲ್ಲ ನಾವು. ಆ ಸಕ್ಕರೆಗೆ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಹಂಗೆ ನೀರದು ಇಲ್ಲರಿ, ಹಾಲು ಅಷ್ಟು ಹಾಕಿ ಫಸ್ಟಿಗೆ ಇನ್ನೊಂದು ಸ್ವಲ್ಪ ಹಾಲು ತೆಗೆದಿಟ್ಕೊಂಡು ಒಂದೀಟು ಅರ್ಧ ಹಾಲಾಗ ನಾವು ಈ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡು. ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಆ ಹಿಟ್ಟು ಕಲ್ಸಾತಿದ್ದೇವಲ್ಲ ಅಲ್ಲಿಗೆ ವಾಪಸ್ ಬಂದೀವಿ. ನೋಡ್ಬೋದು ನೀವು ಆ ಹಿಟ್ಟು ಕರೆಕ್ಟಾಗಿ ತುಪ್ಪದ ಜೊತೆ ಕೂಡ್ಕೊಂಡೈತಿ. ಈಗ ಹೆಂಗೆ ಅದು ಗೊತ್ತಾಕೈತೆ ಅಂತಂದ್ರೆ ನಿಮಗೆ ಕಲಸುವಾಗನ ಅದು ಹಿಂಗೆ ಕೂಡ್ಕೊಳಕ್ಕೆ ಸ್ಟಾರ್ಟ್ ಆಗ್ತೈತಿರಲ್ಲ, ಹಿಂಗೆ ಉಂಡಿಗತ್ಲೆ ಕರೆಕ್ಟಾಗಿ ಕುತ್ತು ಅಂದ್ರೆ ಅದು ಬರೋಬ್ಬರಿ ಬಂದೈತಿ ಅಂತೇಳಿ ಅರ್ಥ. ಇನ್ನು ನೆಕ್ಸ್ಟ್ ಆ ಹಾಲು ಮತ್ತು ಸಕ್ಕರೆ ಹಾಕೋಣ. ಒಮ್ಮೆ ಭಾಳ ಆಕೈತಿ ಅಂತೇಳಿ ಸ್ವಲ್ಪ ಸ್ವಲ್ಪ ಹಾಕಿ ನೋಡ್ನು, ಯಾಕಂತಂದ್ರೆ ಅದು ಹಾಲದು ಜಾಸ್ತಿಯಾಗಿ ಮೆದುವಾಗಬಾರ್ದು. ಅದಕ್ಕೆ ನೋಡಿ ಎಷ್ಟು ಬೇಕೋ ಅಷ್ಟು ಹಾಕಿರಿ ಫಸ್ಟಿಗೆ. ಆಮೇಲೆ ಉಳಿದಿದ್ರೆ ಇನ್ನೊಂದು ಸಲ ಹಾಕಿ ಹಾಕ್ತೀವಿ, ಗೊತ್ತಾತ್ರಲ್ಲ. ನಾವೀಗೂ ಹಂಗೆ ಮಾಡತ್ತಿದ್ವಿ ನೋಡಿ, ಫಸ್ಟಿಗೆ ಅರ್ಧ ಹಾಕಿದ್ದೀವಿ, ಆಮೇಲೆ ಅರ್ಧ ಹಾಕಿ ಅದನ್ನು ಕಂಪ್ಲೀಟಾಗಿ ಈ ಹಿಟ್ಟಿನಾಗ ಕಲಸ್ಬೇಕು. ಸಕ್ಕರೆನೂ ಹಾಕಿರ್ತೀವಿ, ಹಾಲನ್ನೂ ಹಾಕಿರ್ತೀವಿ. ನೀವು ಬೇಕಂತಂದ್ರೆ ಇನ್ನೂ ಸ್ವಲ್ಪ ಸಕ್ಕರೆ ಹಾಕೋರಿದ್ರೆ ಹಾಕ್ಬೋದ್ರಿ, ನಾವು ಬ್ಯಾಡ ಅಂದಿಲ್ಲ. ನಿಮ್ಗೆ ಸ್ವಲ್ಪ ಕಡಿಮೆ ಮಾಡೋರಿದ್ರೆ ಕಡಿಮೆ ಮಾಡ್ಬೋದು. ಯಾಕಂತಂದ್ರೆ ಒಬ್ಬೊಬ್ರು ಸಕ್ಕರೆ ಜಾಸ್ತಿ ಇಷ್ಟಪಡ್ತಿರ್ತಾರೆ, ಒಬ್ಬೊಬ್ರು ಕಡಿಮೆ ಇಷ್ಟಪಡ್ತಿರ್ತಾರೆ. ಹಂಗೆ ನೋಡಿ ನೀವು ಹಾಕ್ರಿ. ಆಮೇಲೆ ಇದನ್ನೆಲ್ಲನೂ ಚಲೋ ತಂಗಿ ನೀವು ಮಿದ್ದಬೇಕು. ಬರೋಬ್ಬರಿಯಾಗಿ ಒಂದು ಸ್ವಲ್ಪ ಟೈಮ್ ತೊಗೊಂಡು ಸಮಾಧಾನ ಮಿದ್ದಿದ್ರಿ ಅಂತಂದ್ರೆ ಈ ರೀತಿಯಾಗಿ ಬರ್ತೈತಿ. ಅದನ್ನು ಒಂದ್ಸಲ ಮಾಡಿದ್ಮೇಲೆ ಮತ್ತೊಮ್ಮೆ ಹಿಂಗೆ ಮಾಡಿ ಕೈಲೇ ಆಟ ಆಡಿಸ್ರಿ ಅಂತಂದ್ರೆ ಸಾಫ್ಟಾಗಿ ಗುಂಡಾಗಿ ಕುಂದಿರ್ತೈತಿ. ಇನ್ನು ಅದ್ರಾಗ ಒಂದು ಉಳ್ಳಿ ತಗೊಂಡು ನಾವು ನಿಮಗೆ ಎರಡು ರೀತಿನೂ ಹೇಳ್ತೀವಿ ಇದ್ರಾಗ. ಫಸ್ಟಿಗೆ ಏನು ಮಾಡ್ರಿ ಅಂತಂದ್ರೆ ಅದರಲ್ಲಿ ಒಂದು ದೊಡ್ಡ ಉಳ್ಳಿ ಮಾಡ್ಕೊಂಡು ಕೈಯಾಗ ಅದನ್ನು ಸ್ವಲ್ಪ ಆಟ ಆಡಿಸಿ ನೀವು ಅದನ್ನ ಇಟ್ಟುಕೊರಿ. ಹಂಗೆ ಈ ಕಡೆ ಎಣ್ಣೆ ಕಾಯಕ್ಕೂ ಇಟ್ಟಿರ್ತೀವಿ ರೀ, ಗೊತ್ತಾತಲ್ಲ. ಇದಕ್ಕೆ ನಿಮಗೆ ಮಷಿನ್ ಇಲ್ಲ ಅಂತ ಹೇಳಿದ್ ನಾನು ನಿಮಗೆ. ನೋಡಕ್ರಿ ಎಷ್ಟು ಈಸಿಯಾಗಿ ಬರ್ತಾವು ಅಂತೇಳಿ. ಆಮೇಲೆ ಆ ಉಳ್ಳಿ ಏನು ಮಾಡ್ಕೊಂಡಿರ್ತಾರಲ್ಲ ಅದನ್ನು ಲಟ್ಸಕ್ಕೆ ನಾವು ಸ್ಟಾರ್ಟ್ ಮಾಡೋಣ. ಚೆನ್ನಾಗಿ ಸ್ವಲ್ಪ ದಿಪ್ಪಂಗೆ, ಅಂದ್ರೆ ಪೂರ್ತಿ ದಿಪ್ಪಲ್ಲ, ಪೂರ್ತಿ ತೆಳ್ಳಗೂ ಅಲ್ಲ, ಹಂಗೆ ನಾವು ಹಿಂಗೆ ಸಮಾಧಾನಲೆ ಲಟ್ಟಿಸಿ ಇಟ್ಕೊಂಡು ದಂಡಿಗೆ ಹೆಂಗೆ ಬೇಕಾದ ಹಂಗೆ ಇರಲ್ಲ, ಅದು ನಮಗೆ ಬೇಕಾಗಿಲ್ಲ, ಗೊತ್ತಾತ್ರಲ್ಲ. ಚಲೋ ತಂಗಿ ನೀವು ಒಂದ್ಸಲ ಲಟ್ಟಿಸಿದಾದ್ಮೇಲೆ ಒಂದು ಯಾವುದ್ರೆ ನೋಡ್ಕೊಂಡು ಸೈಜ್ ಅಂದ ನೀವು ಏನು ಮಾಡ್ಬೇಕಾಗತ್ತಿ ಅಂತಂದ್ರೆ ರೌಂಡ್ ರೌಂಡಾಗಿ ಕೊರಿದೈತಿ. ಅದಕ್ಕೆ ನಿಮ್ಗೊಂದು ಬಟ್ಲೋ ಅಥವಾ ಒಂದು ಏನರೇ ರೌಂಡ್ ಅಂತ ಸಿಕ್ತಾರೆ ಅದರಲ್ಲೇ ನೀವು ಒಂದೇ ಸಮಾ ತಂಗಿ ಎಲ್ಲ ಕೊರಿದ್ರಿ ಅಂತಂದ್ರೆ ಎಲ್ಲ ಬಿಸ್ಕೆಟ್ನು ಅದೇ ರೀತಿಯೊಳಗನ ಬರ್ತಾವೆ. ನೀವು ನೋಡ್ಬೋದು, ನೀವು ಅದ್ರಾಗ ಡ್ರೈ ಫ್ರೂಟ್ಸ್ನು ಅದಾವ್ರಲ್ಲ, ಅವು ಮಸ್ತ್ ಅನ್ನಿಸ್ತಾವೆ. ಆಮೇಲೆ ಹಂಗೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಅದ್ರ ಮ್ಯಾಲೆ ಒಂದು ಸ್ವಲ್ಪ ಡಿಸೈನ್ ಅದು ಮಾಡಾವ್ರಿದ್ರಿ ಅಂತಂದ್ರೆ ಅದಕ್ಕೆ ಕೊರ್ದಿರ್ತಿರಲ್ಲ ಯಾವ್ದ್ರ ಬಟ್ಲ ಅಥವಾ ಏನ್ರಿ ರೌಂಡ್ ಅಂದ ಅದ್ರಲ್ಲೇನೆ ಹಿಂಗೆ ಸ್ವಲ್ಪ ಒತ್ತಿದ್ರಿ ಅಂತಂದ್ರೆ ಸ್ವಲ್ಪ ಡಿಸೈನ್ ಆಗ್ತೈತಿ, ಗೊತ್ತೈತ್ರಲ್ಲ. ಇನ್ನು ಮುಂದಕ್ಕೆ ಏನು ಮಾಡೋದು ಅಂತಂದ್ರೆ ಎಣ್ಣೆ ಕಾಯಕ ಆಲ್ರೆಡಿ ನಾವು ಇಟ್ಟಿದ್ದೆವು, ಒಂದು ಸ್ವಲ್ಪ ಕಾದೈತಿಲೋ ಚೆಕ್ ಮಾಡ್ಕೊರಿ. ಹಂಗೆ ಒಂದು ಒಂದು ಒಂದೊಂದು ಬಿಸ್ಕೆಟನ್ನು ಅದ್ರಾಗ ಬಿಡ್ರಿ. ಒಂದೊಂದು ಒಂದೊಂದು ಬಿಟ್ಟು ಆದ್ಮೇಲೆ ಕರಿಯಕ್ಕೆ ನೀವು ಸ್ಟಾರ್ಟ್ ಮಾಡ್ಬೇಕು ರೀ. ಭಾಳ ಏನಿಲ್ಲ ರೀ. ಆಮೇಲೆ ಮೀಡಿಯಮ್ ಫ್ಲೇಮ್ದಾಗ ತೊಗೊಂಬರ್ರಿ ಅದನ್ನು. ಎಣ್ಣೆ ಫಸ್ಟಿಗೆ ಜೋರಿರಲಿ, ಆಮೇಲೆ ಮೀಡಿಯಮ್ ಫ್ಲೇಮ್ದಾಗ ತೊಗೊಂಬಂದು ನೀವು ಕರಿಯಕ್ಕೆ ಸ್ಟಾರ್ಟ್ ಮಾಡಿ. ಭಾಳ ತನ ಇಲ್ರಿ, ಅತಿ ಸುಲಭವಾಗಿ ಮಸ್ತಾಗಿ ಬರ್ತಾವೆ. ಈ ಕಲರ್ ಬಂದ್ರೆ ಸಾಕು ನಮಗೆ, ಗೊತ್ತಾತ್ರಲ್ಲ. ನೋಡ್ಬೋದು ನೀವು ಉಳಿದಿದ್ದನ್ನು ನಾವು ಸೇಮ್ ಅದೇ ರೀತಿನ ಎಣ್ಣೆಗ ಎಲ್ಲ ಬಿಸ್ಕೆಟ್ಗಳನ್ನ ಬಿಟ್ಟು ಕರಿಯತ್ತದೇವು ನೋಡಿ. ಇಷ್ಟ ಸಿಂಪಲ್ಲಾಗಿ ಅತಿ ಸುಲಭವಾಗಿ ನೀವು ಮಾಡ್ಕೋಬೋದು. ಆಮೇಲೆ ಇವನ್ನೇನ್ರಿ ಅಂತಂದ್ರೆ ನಿಮಗೆ ಆ ಕೊರಿಯತ್ತಿರ್ತಿರಲ್ಲ, ಇದನ್ನು ಇನ್ನೊಂದು ರೀತಿನೂ ತಟ್ಟಿನೂ ಮಾಡ್ಬೋದು. ಅದನ್ನು ನಿಮಗೆ ನಾವು ಮುಂದೆ ತೋರಿಸ್ತೀವಿ. ಈಗ ಫಸ್ಟಿಗೇನ ಇವನ್ನೆಲ್ಲಾನು ನಾವು ತಕ್ಕೊಂಬಿಡ್ನು. ಹಂಗೆ ಇವು ನೀವು ಚಲೋ ತಂಗಿ ಇದ್ರಾಗ ನೀರದು ಏನು ಸೇರಿಸಿರಲಿಲ್ಲ, ಇವು ಏನದಾವ್ರಲ್ಲ ಇವು ಭಾಳ ಮಸ್ತ್ ಆಗ್ತವೆ. ಹಿಂಗೆ ಲಟಿಶ್ ಮಾಡಿದ್ವು ಇವು ನೀವು ಒಂದು ತಿಂಗಳು ಇಟ್ಟರು ಏನೇನು ಆಗಂಗಿಲ್ಲ. ಆಮೇಲೆ ಅವನು ಪೂರ್ತಿ ಕರೆದಾದ್ಮೇಲೆ ತೆಗ್ದ ಇಟ್ಕೊಳ್ಬೇಕಾಕೈತಿ. ಆಮೇಲೆ ಇನ್ನು ಮುಂದಕ್ಕೆ ಬರ್ನು, ಮುಂದೆ ಕೈಯೊಳಗೆ ತಟ್ಟಿನೂ ಮಾಡ್ಬೋದು ಅಂತ ಹೇಳಿದವ್ರಲ್ಲ, ಅವು ಸ್ವಲ್ಪ ದಿಪ್ಪ ಮಾಡು, ಯಾಕಂದ್ರೆ ಅವು ಮಸ್ತ ಹಂಗುನು ಹಿಂಗುನು ಎರಡು ನೋಡ್ನೂರಿ, ಎರಡು ಚಲೋನ ಆಗ್ತಾವು. ಅದಕ್ಕೆ ಸ್ವಲ್ಪ ದಿಪ್ಪಾಗಿ ಹಿಂಗೆ ನಾವು ಕೈಲೆ ತಟ್ಟಿ ಎಲ್ಲನೂ ತೊಗೊಂಡು, ಇಲ್ಲ ಲಟಿಸ್ ತೊಗೋತಿದ್ರೆ ನೀವು ಲಟಿಸಿನೂ ತೊಗೋಬೋದು. ನೀವು ಎರಡು ರೀತಿ ಒಳಗೆ ಮಾಡ್ಬೋದು ರೀ. ಹಂಗೆ ಮಾಡ್ತಿದ್ರೆ ಹಂಗೆ ಮಾಡಿರಿ, ಇಲ್ಲ ಕೈಲೇ ತಟ್ಟಿ ಮಾಡ್ತಂತಂದ್ರೆ ಹಂಗೂ ಮಾಡಿ. ನಿಮ್ಗೆ ಎರಡು ಯಾವ್ದು ಈಸಿ ಅನಿಸುತ್ತೋ ಅದನ್ನು ನೀವು ಪ್ರಿಪೇರ್ ಮಾಡಿ, ಗೊತ್ತಾತ್ರಲ್ಲ? ಇದನ್ನು ಸೇಮ್ ಹಂಗೆ ಎಣ್ಣೆ ಒಳಗೆ ಕರಿಬೇಕು. ಭಾಳ ಹೊತ್ತು ಏನು ಬಿಡಂಗಿಲ್ಲ ಮತ್ತು ಪೂರ್ತಿ ಜೋರಿಟ್ಟ ಕರಿಯಂಗಿಲ್ಲ, ಅದನ್ನು ನೆನಪಿಟ್ಕೋರಿ. ಆಮೇಲೆ ನೀವು ಹೆಚ್ಚು ಕಡಿಮೆ ಹಿಟ್ಟ, ಸಕ್ಕರೆ ಇವೆಲ್ಲ ನಿಮ್ಗೆ ಅಳತಿಗೆ ತಕ್ಕಂಗೆ ನೀವು ತಗೊಳ್ಬೇಕಾಕತಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ನೀವು ಮನೆ ಒಳಗನ ಅತಿ ಸುಲಭವಾಗಿ ಬಿಸ್ಕಿಟನ್ನು ಮಾಡ್ತೀರಿ. ಹಾಗೆ ಇನ್ನೊಂದು ಏನು ಹೇಳಬೇಕಪ್ಪ ಅಂತಂದ್ರೆ, ಈಗ ಎಣ್ಣೆ ಒಳಗೆ ಕರಿತಿರ್ಲೆ, ಕರೆದ ಕೂಡಲೇ ಬಿಸಿ ಬಿಸಿ ಅಂತೂ ನಿಮಗೆ ತಿನ್ನಕ್ಕೆ ಬರಂಗಿಲ್ಲ. ಆಮೇಲೆ ತಿನ್ನಕ್ಕೆ ಅವು ನಿಮಗೆ ಬಿಸ್ಕಿಟ್ ಅನ್ಸಂಗಿಲ್ಲ. ಬಿಸ್ಕಿಟ್ ಯಾವಾಗ ಅನಿಸ್ತಾವು? ನೀವು ಎಣ್ಣೆಗಿಂದ ಕರೆದ ತೆಗೆದ ಒಂದು 5 ನಿಮಿಷ ಇಡ್ತಿರ್ಲ, ಅವಾಗ ನಾವು ಮಸ್ತಾಗಿ ಚಂದಂಗೆ ಯಾರಿದ ಮೇಲೆ ಬಿಸ್ಕಿಟ್ ನಿಮಗೆ ಅನಿಸ್ತಾವೆ. ನೀವು ಬೇಕಂತಂದ್ರೆ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತೆ. ಹಂಗೆ ಮ್ಯಾಲೆ ನೋಡ್ಬೋದು ನೀವು, ಸಕ್ಕರೆ ಬೇರೆ ಹಾಕಿರ್ತಿರಲ್ಲ, ಸಕ್ಕರೆ ಹಂಗೆ ಆ ಎಳ್ಳು ಆಮೇಲೆ ಡ್ರೈ ಫ್ರೂಟ್ಸ ಎಲ್ಲ ಹೆಂಗೆ ಕಾಣತ್ತಾವ. ನಿಮಗೆ ಎರಡೂ ರೀತಿ ಬಿಸ್ಕೆಟ್ಗಳನ್ನು ನಾವು ಇಲ್ಲಿ ನಿಮ್ಗೆ ತೋರ್ಸಾತಿದ್ದೇವೆ. ಇದು ಸ್ವಲ್ಪ ಕೈಲೇ ತಟ್ಟು ಮಾಡಿದ, ಸ್ವಲ್ಪ ದಿಪ್ಪನು ಇವು ಲಟಿಸಿ ಮಾಡಿದ್ದು, ಎರಡು ಮಸ್ತಾಗಿರುವಂತಹ ಬಿಸ್ಕಿಟ್ ಅದಾವ್ರಿ. ಸಿಂಪಲ್ ಐತಿ ಪ್ರೊಸೀಜರ, ಸಿಂಪಲ್ ಆಗಿನ ನೀವು ಮಾಡ್ಬೇಕು, ಅಷ್ಟೇ ಐತ್ರಿ ಕೆಲಸ. ಮುಂದೆ ನೋಡ್ಬೋದು ನೀವು, ಇವು ಎರಡು ಬಿಸ್ಕಿಟ್ ಒಳಗೆ ನಿಮಗೆ ಯಾವ ಚಂದ ಅನಿಸಿದ್ದು ಮತ್ತು ನೀವು ಯಾವ ಟ್ರೈ ಮಾಡ್ತೀರಿ ಅನ್ನೋದನ್ನು ನಮಗೆ ಹೇಳಿ. ಅಂದ್ರೆ ನೋಡ್ ಯಾವ ಕಡೆ ಐತಿ ಮೆಜಾರಿಟಿ ಅಂತಂತ ಹೇಳಿ. ಹಂಗೆ ನಿಮಗೆ ಇದೇ ಹೇಳಿದಂಗೆ ಆರಿದ ಮೇಲೆ ತಿನ್ರಿ ಅಂದ್ರೆ ಅವು ಕ್ರಿಸ್ಪಿ ಆಗ್ತಾವು ಮತ್ತು ಮಸ್ತು ಆಗ್ತಾವು. ತುಪ್ಪ ಹಾಕಿರ್ತೀವಲ್ಲ ಅಷ್ಟೇ ಒಳಗೆ ಪಳ್ಳಾಗಿರ್ತಾವು, ಚಂದಾಗಿರ್ತಾವು, ತಿನ್ನಕ್ಕೂ ಅಟ್ಟ ಟೇಸ್ಟಿ ಇರ್ತಾವೆ ರೀ, ಗೊತ್ತಾತ್ರಲ್ಲ? ಈಗ ನಿಮಗೆ ಬೇಕಂತಂದ್ರೆ ಒಂದು ಮುರಿದು ತೋರ್ಸೋಣ, ಅದ್ರ ಡಿಸೈನ್ ನೋಡ್ಬೋದು ನೀವು ಮ್ಯಾಲೆ ಹೆಂಗೆ ಬಂದಿರ್ತೈತಿ ಅಂತೇಳಿ ಮಾಡಿರ್ತೀವಲ್ಲ, ಅದನ್ನು ಒಂದು ಮುರಿದು ನೋಡೋರಿದ್ರೆ ಹಿಂಗೆ ಅತಿ ಸುಲಭವಾಗಿ ಪಟ್ಟ ಮುರಿದು ಬಿಡ್ತಾವೆ ರೀ, ಪಳ್ಳಿರ್ತಾವೆ, ಚಂದಂಗಿ ಬಂದು ಬಿಡ್ತಾವೆ. ಇದನ್ನು ಒಂದು ಮುರಿದು ನೋಡ್ರಿ, ಬೇಕಂತಂದ್ರೆ ನಿಮಗಿನ್ನು ಕೈಲೇ ತಟ್ಟಿದಿರ್ತೈತ್ರಲ್ಲ, ಅದನ್ನು ಒಂದು ಮುರಿದು ನೋಡ್ರಿ. ನೋಡ್ರಿ, ಇದು ಅಷ್ಟ ಚಲೋ ತಂಗಿರುವಂತಹ ಬಿಸ್ಕೆಟ್. ಹಾಗಾದ್ರೆ ನಾ ಅನ್ಕೊಂತೀನಿ ನೀವು ತಪ್ಪಲಾರ್ದ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ನಾಗ ಹೇಳ್ತೀರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಮರ್ಯಾಕೆ ಹೋಗಬೇಡ್ರಿ. ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.